ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಜ್ಞಾನ ಎಂದರೇನು? ಜ್ಞಾನದಲ್ಲಿ ಎಷ್ಟು ಬಗೆ?
ಜ್ಞಾನ ಎಂದರೇನು? ಜ್ಞಾನದಲ್ಲಿ ಎಷ್ಟು ಬಗೆ? ನೋಡಿ, ಜ್ಞಾನ ಅಂದರೆ ಅದು ನಾಲೆಡ್ಜ್, ತಿಳುವಳಿಕೆ. ತಿಳುವಳಿಕೆ ಅಥವಾ ಬುದ್ಧಿವಂತಿಕೆ. ಬುದ್ಧಿ ಎಲ್ಲರಿಗೂ ಇರ್ತದೆ, ಆದರೆ ತಿಳುವಳಿಕೆ ಇದೆಯಲ್ಲ, ಆ ತಿಳುವಳಿಕೆ ಮಟ್ಟದಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರ್ತದೆ. ಕೆಲವು ಜ್ಞಾನಿಗಳಲ್ಲಿ ಅತಿಯಾದಂತಹ ತಿಳುವಳಿಕೆ ಇರ್ತದೆ, ಅತಿಯಾದಂತಹ ಜ್ಞಾನ ಇರ್ತದೆ. ಇಲ್ಲಿ ನಾವು ಜ್ಞಾನವನ್ನು ನೋಡಲಿಕ್ಕಾಗೋದಿಲ್ಲ, ಅಳತೆ ಮಾಡಲಿಕ್ಕಾಗೋದಿಲ್ಲ. ಅವನ ವ್ಯಕ್ತಿತ್ವದಿಂದ ಅವನ ಗುಣ, ಸ್ವಭಾವ, ನಡತೆ, ಅವನ ಕಾರ್ಯವೈಖರಿ, ಈ ಎಲ್ಲ ಅವನ ಗುಣ ಸ್ವಭಾವಗಳ ಮೇಲೆ ಅವನ ವ್ಯಕ್ತಿತ್ವವನ್ನು, ಅವನ ಜ್ಞಾನವನ್ನು ನಾವು ಅಳಿಬಹುದು. ಆದರೆ ಈ ಜ್ಞಾನ ಅಂತಕ್ಕಂಥದ್ದು ನೂರಾರು ಭಾಗ ಮಾಡ್ಬೋದು. ಈಗ ನಾವು ನೂರಾರು ಭಾಗ ಅಂತಂತಂದರೆ ಗಣಿತ ಜ್ಞಾನ, ಭೌತಿಕ ರಸಾಯನ ಜ್ಞಾನ, ಅಥವಾ ಜೀವಶಾಸ್ತ್ರ ಜ್ಞಾನ, ಖಗೋಳ ಜ್ಞಾನ, ಹೀಗೆ ನಾವು ಎಲ್ಲ ರೀತಿಯಲ್ಲೂ ಕೂಡ ಜ್ಞಾನವನ್ನು ನೂರಾರು ಭಾಗ ಮಾಡ್ಬೋದು. ಆದರೆ ನೂರಾರು ಭಾಗ ಮಾಡಿದಂತಹ ಜ್ಞಾನವನ್ನು ಎರಡೇ ಭಾಗ ಮಾಡಬೇಕು ಅಂತಂದರೆ ಒಂದು ಲೌಕಿಕ ಜ್ಞಾನ, ಇನ್ನೊಂದು ಅಲೌಕಿಕ ಜ್ಞಾನ. ಅಲೌಕಿಕ ಜ್ಞಾನ ಅಂತಂದರೆ ಅದು ಪರಮಾತ್ಮನ ಜ್ಞಾನ, ಪಾರಮಾರ್ಥಿಕ ಜ್ಞಾನ. ಲೌಕಿಕ ಜ್ಞಾನ ಅಂತಂದರೆ ಭೌತಿಕ ಜಗತ್ತಿನ, ಈ ಭೌತಿಕ ಜಗತ್ತಿನ ಜ್ಞಾನ. ಎರಡೇ ಭಾಗ ಮಾಡ್ಬೋದು. ಆ ಎರಡು ಭಾಗದಿಂದ ಮತ್ತೆ ನಾವು ಎಷ್ಟೇ ಸಬ್ ಡಿವಿಷನ್ ಮಾಡಿದ್ರೂ ಕೂಡ ನಡೀತದೆ. ಆದರೆ ಜ್ಞಾನ ಇರೋದು ಎರಡನೇ, ಒಂದು ಆತ್ಮಜ್ಞಾನ, ಇನ್ನೊಂದು ಪರಮಾತ್ಮ ಜ್ಞಾನ. ಲೌಕಿಕ ಜ್ಞಾನ, ಅಲೌಕಿಕ ಜ್ಞಾನ, ಭೌತಿಕ ಜ್ಞಾನ, ಪಾರಮಾರ್ಥಿಕ ಜ್ಞಾನ. ಹೀಗೆ ಎರಡೇ ಜ್ಞಾನಗಳನ್ನು ನಾವು ಇಲ್ಲಿ ಜಗತ್ತಲ್ಲಿ ನೋಡ್ತೇವೆ.
ಮನುಷ್ಯರಲ್ಲಿ ಜ್ಞಾನವನ್ನು ತಿಳಿಯುವುದು ಹೇಗೆ?
ಮನುಷ್ಯನಲ್ಲಿ ಜ್ಞಾನವನ್ನು ತಿಳಿಯುವುದು ಹೇಗೆ? ಇದು ಒಂದು ಬಹಳ ಒಂದೇ ಮಾತಲ್ಲಿ ಹೇಳುವಂಥ ಉತ್ತರ ಆಗೋದಿಲ್ಲ. ಈಗ ಬೆಂಕಿಯಲ್ಲಿ ಅಥವಾ ಬೆಂಕಿ ಕೆಂಡದಲ್ಲಿ ಬಿಸಿ ಇದೆ ಅಂತ ಗೊತ್ತಾಗಬೇಕಾದ್ರೆ ನಾವೇನು ಮಾಡಬೇಕು? ಅದರ ಶಾಖವನ್ನು ತಕ್ಕೊಳ್ಬೇಕು, ಇಲ್ಲ ಅಂತ ಅದನ್ನು ಮುಟ್ಟಿದ್ರೇ ಅದು ಬಿಸಿ ಇದೆ ಅಂತ ಗೊತ್ತಾಗ್ತು. ಹೂವಿನಲ್ಲಿ ಪರಿಮಳ ಇದೆ ಅಂತ ನಾವು ನೋಡಬೇಕಂತಂದರೆ ಹೂವನ್ನು ಕಿತ್ಕೊಂಡು ಮೂಗತ್ರ ಇಟ್ಕೊಂಡಾಗ ಅದರ ಪರಿಮಳ ಗೊತ್ತಾಗೋದು. ಹಾಗೆ ಒಂದು ಪುಸ್ತಕ, ಈ ಪುಸ್ತಕದಲ್ಲಿ ಜ್ಞಾನ ಇದೆ, ಆದರೆ ಆ ಪುಸ್ತಕದಲ್ಲಿರ್ತಕ್ಕಂಥ ಜ್ಞಾನ ನಮಗೆ ಕಾಣಿಸೋದಿಲ್ಲ. ಕಾಣಿಸುತ್ತಾ ಇಲ್ಲ, ಅದು ನಿರಾಕಾರ. ಜ್ಞಾನ ಅಂತಕ್ಕಂಥದ್ದು ನಿರಾಕಾರ. ಹೂವಿನಲ್ಲಿರ್ತಕ್ಕಂಥ ಸುವಾಸನೆ ನಿರಾಕಾರ, ಆ ಬೆಂಕಿಯ ಶಾಖ ಅದು ನಿರಾಕಾರ. ಹೀಗೆ ಜ್ಞಾನ ಅಂತಕ್ಕಂಥದ್ದು ನಿರಾಕಾರ. ಪುಸ್ತಕ ಅದು ನಮಗೆ ಆಕಾರ ಆಗಿದ್ರೂ ಕೂಡ ಪುಸ್ತಕದಲ್ಲಿರ್ತಕ್ಕಂಥ ಜ್ಞಾನ ಅದು ನಿರಾಕಾರ. ಆ ನಿರಾಕಾರದ ಸಾಕಾರ ರೂಪಗಳು ಇವೆಲ್ಲ.
ಜ್ಞಾನದ ಸಾಕಾರ ರೂಪ ಪುಸ್ತಕ, ಪರಿಮಳದ ಸಾಕಾರ ರೂಪ ಹೂವು, ಶಾಖದ ಸಾಕಾರ ರೂಪ ಬೆಂಕಿ. ಹಾಗೆ ಆ ಜ್ಞಾನದ ಸಾಕಾರ ರೂಪ ಇದು ಶರೀರನೂ ಸಹ ಶರೀರನೂ ಸಹ ಅದನ್ನೆಲ್ಲ ಹೆಂಗೆ ನಾವು ಭೌತಿಕವಾಗಿ ವಾಸನೆಯಿಂದ ಮುಟ್ಟೋದ್ರಿಂದ ಹೆಂಗೆ ನಂಗೆ ಪಡ್ಕೊಳ್ತೀವೋ ಹಾಗೆ ಮನುಷ್ಯನಲ್ಲಿ ಗುಪ್ತವಾಗಿರ್ತಕ್ಕಂಥ ಆ ಜ್ಞಾನವನ್ನು ನಾವು ನೋಡಲಿಕ್ಕಾಗಲ್ಲ. ಅವನ ವ್ಯಕ್ತಿತ್ವದಿಂದ, ಅವನ ನಡವಳಿಕೆಯಿಂದ, ಅವನ ಮಾತಿನಿಂದ, ಅವನ ಕಾಯಕದಿಂದ ನಾವು ಅವನ ಎಂಥ ಜ್ಞಾನಿ, ಅವನ ಸಾಧನೆಯಿಂದ ನಮಗೆ ಗೊತ್ತಾಗುತ್ತೆ ಅವನು ಎಂಥ ಜ್ಞಾನಿ ಅಂತಕ್ಕಂಥದ್ದು. ಜ್ಞಾನ ಅಂತಕ್ಕಂಥದ್ದು ಅದು ನಿರಾಕಾರ, ಅದು ಸಾಕಾರ ರೂಪಕ್ಕೆ ಬಂದಾಗ, ಅದು ಚಟುವಟಿಕೆಗೆ ಬಂದಾಗ, ಕಾಯಕ ತತ್ವಕ್ಕೆ ಬಂದಾಗ ಅದು ಪ್ರಕಟಣೆ ಆಗುತ್ತೆ. ಹೀಗಾಗಿ ಜ್ಞಾನವನ್ನು ಪ್ರಕಟಣೆ ಮಾಡೋದ್ರ ಮುಖಾಂತರ ನಾವು ಅಳತೆ ಮಾಡಬಹುದು.